ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದೀರಾ, ಅಂದರೆ ಅಂತರ್ಜಾತಿ ವಿವಾಹನ ಆಗಿದ್ದೀರಾ, ಸರ್ಕಾರದಿಂದ ಪ್ರೋತ್ಸಾಹಧನ ಮೂರು ಲಕ್ಷ ರೂಪಾಯಿ ಉಚಿತವಾಗಿ ಸಿಗ್ತಿದೆ. ಅದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ನೋಡ್ಕೋಬೋದು, ಅಂತರ್ಜಾತಿ ವಿವಾಹ ಪ್ರೋತ್ಸಾಹ ಧನಕ್ಕೆ ಅರ್ಜಿ ಅಂತ ಈ ರೀತಿ ಸಮಾಜ ಕಲ್ಯಾಣ ಇಲಾಖೆದು ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಈಗ ಇದಕ್ಕೆ ಎಲಿಜಿಬಲ್ ಏನೇನು ಅಂತಂತಂದರೆ, ಈಗ ಹುಡುಗ ಅಥವಾ ಹುಡುಗಿ, ಪರಿಶಿಷ್ಟ ಜಾತಿಯ ಹುಡುಗ ಅಥವಾ ಹುಡುಗಿ, ಹುಡುಗಿಗೆ ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು ಮತ್ತು ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಿರಬೇಕು. ಅಂಥವ್ರು ಈಗ ಹುಡುಗ, ಪರಿಶಿಷ್ಟ ಜಾತಿಯ ಹುಡುಗ ಬೇರೆ ಜಾತಿ ಹುಡುಗಿಗೆ ಮದುವೆ ಆದರೆ ಸರ್ಕಾರ ಅಂದರೆ ಸಮಾಜ ಕಲ್ಯಾಣ ಆಫೀಸಿಂದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡುತ್ತೆ. ಮತ್ತು ಮಹಿಳೆಗೆ ಅಂದರೆ ಹುಡುಗಿ, ಈಗ ಮಹಿಳೆ ಇರುತ್ತಾಳಲ್ವ, ಪರಿಶಿಷ್ಟ ಜಾತಿಯ ಮಹಿಳೆ, ಅಂಥ ಮಹಿಳೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂದರೆ ಬೇರೆ ಹುಡುಗನಿಗೆ ಮದ್ ಅಂದರೆ ಬೇರೆ ಜಾತಿಯ ಹುಡುಗನಿಗೆ ಮದುವೆ ಆದರೆ ಸರ್ಕಾರ ಅಂಥ ಮಹಿಳೆಗೆ ಜೀವನ ಸಾಗಿಸಲು ಮೂರು ಲಕ್ಷ ರೂಪಾಯಿ ಪ್ರೋತ್ಸಾಹಧನನ ನೀಡುತ್ತೆ. ನಂತರ ಈಗ ಅವರು ಇಲ್ಲಿ ನೋಡ್ಕೋಬೋದು, ಕಪಲ್ ಬಿಲಾಂಗ್ ಟು ಹಿಂದೂ ಅಂತ ಕೊಟ್ಟಿದ್ದಾರೆ. ಅವರು ಹಿಂದೂ ಇರಬೇಕು ಮತ್ತು ಅವರು ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಐದು ಲಕ್ಷ ರೂಪಾಯಿ ಒಳಗಡೆ ಇರಬೇಕು. ನಂತರ ಅವರು ಕರ್ನಾಟಕದಲ್ಲಿನೇ ವಾಸಿಸ್ತಿರಬೇಕು. ಈಗ ನೋಡ್ಕೋಬೋದು, ಈಗ ಇದಕ್ಕೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದರೆ, ಈಗ ರಿಕ್ವೈರ್ಡ್ ಇನ್ಫಾರ್ಮೇಷನ್ಸ್ ಅಂತ ಇದೆ ಅಲ್ವಾ, ಆಧಾರ್ ಕಾರ್ಡ್ ನಂಬರ್ ಅಂದರೆ ಈಗ ಹುಡುಗ ಆಗ್ಬೋದು ಅಥವಾ ಹುಡುಗಿ ಆಗ್ಬೋದು, ಈಗ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರ್ತಾರಲ್ವ, ಅಂಥವ್ರದ್ದು ಕಂಪಲ್ಸರಿ ಇಬ್ರದ್ದು ಆಧಾರ್ ಕಾರ್ಡ್ ನಂಬರ್ ಇರಬೇಕು. ನಂತರ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಇರ್ತಲ್ವ, ಜಾತಿ ಜಾತಿ ಪ್ರಮಾಣ ಪತ್ರ ಇರುತ್ತಲ್ವ, ನೀವು ಹುಡುಗ ಹುಡುಗಿದು ಇಬ್ಬರದ್ದು ಇರಬೇಕು. ಪರಿಶಿಷ್ಟ ಜಾತಿನಲ್ಲಿ ಮದುವೆ ಆಗಿರ್ತೀರಲ್ವ, ಈಗ ಬೇರೆ ಜಾತಿನಲ್ಲಿ ಮದುವೆ ಆಗಿರೋ ಹುಡುಗ ಅಥವಾ ಹುಡುಗಿದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಇರಬೇಕು. ನಂತರ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಇಬ್ಬರದು ಇರಬೇಕು. ನಂತರ ಮ್ಯಾರೇಜ್ ಪ್ರೂಫ್ ಇರಬೇಕು, ನೀವು ಮ್ಯಾರೇಜ್ ಆಗಿರ್ತೀರಲ್ವ ಅದು ಪ್ರೂಫ್ ಇರಬೇಕು. ನಂತರ ಮ್ಯಾರೇಜ್ ಫೋಟೋ, ನೀವು ಮ್ಯಾರೇಜ್ ಆದಾಗ ಒಂದು ಫೋಟೋ ತೆಗ್ದಿರ್ತೀರಲ್ವ, ಆ ಫೋಟೋ ಇರಬೇಕು. ನಂತರ ನಿಮ್ಮದು ಮೊಬೈಲ್ ನಂಬರ್ ಇರಬೇಕು. ನಂತರ ನೀವು ಅರ್ಜಿನ ಸಲ್ಲಿಸಬೇಕು. ಅರ್ಜಿನ ಸಲ್ಲಿಸಿದ ನಂತರ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತಂದರೆ, ಈಗ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದು ಇಲ್ಲಿ ರಿಜಿಸ್ಟರ್ ನೋಂದಣಿ, ಈಗೆಲ್ಲ ಹೇಳಿದ್ನಲ್ಲ ನಾನು ಡಾಕ್ಯುಮೆಂಟ್ಸು, ಇವೆಲ್ಲ ನೀವು ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ಕ್ಲಿಕ್ here ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಬಂದು ಈ ಇದ್ರಲ್ಲಿ ಬಂದುಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದು. ನಂತರ ಅರ್ಜಿನ ಸಲ್ಲಿಸಿದ ನಂತರ ಈಗ ಈಗ ವೆರಿಫಿಕೇಷನ್ ಮಾಡ್ತಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ನ ನೀವು ಆಗಿರ್ತೀರಲ್ವ, ನಿಮ್ಮ ಮನೆಗೆ ಅವ್ರು ಬಂದುಬಿಟ್ಟು ಇಲ್ಲಿ ವೆರಿಫಿಕೇಷನ್ನ ಮಾಡ್ತಾರೆ. ನೀವೇನಾದರೂ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ನೀವು ಅರ್ಜಿನ ಸಲ್ಲಿಸಬೇಕಾದ್ರೆ ತಪ್ಪಾದ ಮಾಹಿತಿನ ಕೊಡಬೇಡಿ, ಅಂದರೆ ತಪ್ಪಾಗಿ ಅರ್ಜಿನ ಸಲ್ಲಿಸಬೇಡಿ. ಅರ್ಜಿನ ಸಲ್ಲಿಸಿದರೆ ಈಗ ನೀವು ಸ್ಟೇಟಸ್ನ ಚೆಕ್ ಮಾಡಿಕೊಂಡಾಗ ಈಗ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈಗ ನೋಡಿಕೊಂಡು ನೀವು ಅಪ್ಲೈ ಮಾಡಿ. ಅಪ್ಲೈ ಮಾಡೋದು ಹೇಗಂತಲೂ ಈಗ ತಿಳಿಸ್ಕೊಡ್ತೀನಿ. ಈಗ ಅದು ಇದೇ ವೆಬ್ಸೈಟಲ್ಲಿ ಬಂದು ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋಕ್ಕೆ ಒಂದು ಪಿ ಡಿ ಎಫ್ ಇದೆ, ಯಾವ ರೀತಿ ಅಪ್ಲೈ ಮಾಡಬೇಕಂತ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನಂತರ ನೋಡ್ಕೊಳ್ಳಿ, ಈಗ ಈ ರೀತಿ ಬರುತ್ತೆ, welcome down to register ಅಂತ. ಈಗ ಇಲ್ಲಿ ನೋಡಿ, ಈ ರೀತಿ ಒಂದು ರಿಜಿಸ್ಟ್ರೇಷನ್ದು ಬರುತ್ತೆ. ಇಲ್ಲಿ ಅಂತರ್ಜಾತಿ ವಿವಾಹ ಪ್ರೋತ್ಸಾಹಧನಕ್ಕೆ ಅರ್ಜಿ ಅಂತ, ಗೋ ಟು ಇಂಟರ್ ಕ್ಯಾಸ್ಟ್ ಅಂತ ಬರುತ್ತೆ. ಇಲ್ಲಿ ಡೌನ್ಲೋಡ್ ಯೂಸರ್ ಮ್ಯಾನ್ಯುವಲ್ ಅಂತ ಇದೆ ಅಲ್ವಾ, ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು ನೀವು. ಈ ರೀತಿ ಡೌನ್ಲೋಡ್ ಮಾಡಿಕೊಂಡ್ರೆ ನಿಂತ್ಕೊಳ್ಳಿ, ಈಗ ಓಪನ್ ಆಗ್ತಿದೆ. ನಂತರ ಯಾವ ರೀತಿ ಅರ್ಜಿನ ಸಲ್ಲಿಸ್ಬೇಕಂತ ಇಲ್ಲಿ ಫುಲ್ ಪ್ರೊಸೆಸ್ ಇದೆ. ಇದು ಇದರಲ್ಲಿ ನೋಡ್ಕೊಂಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದು. ಈ ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ. ಅದ್ರ ಮುಖಾಂತರ ನೀವು ಈ ವೆಬ್ಸೈಟ್ಗೆ ನೀವು ವಿಸಿಟ್ ಆಗ್ಬೋದು, ಎಲ್ಲ ಪ್ರೊಸೆಸ್ನು ನೋಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.